ಜುಲೈ ಮೂವತ್ತರಂದು ವೈ ಹುಣಸೇನಹಳ್ಳಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರೇಗೌಡರಿಗೆ ಅಭಿನಂದನಾ ಸಮಾರಂಭ ಹಾಗೂ ಬಿಜೆಪಿ ಸಂಘಟನಾ ಪರ್ವಕ್ಕೆ ಬಲ. ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಿಕಲ್ ರಾಮಚಂದ್ರೇಗೌಡ ಅವರು ಅಧಿಕಾರ ಸ್ವೀಕರಿಸಿದ ನಂತರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಭರ್ಜರಿ ಸಂಘಟನಾ ಪರ್ವಕ್ಕೆ ಚಾಲನೆ ನೀಡಲಾಗಿದೆ. ಈ ಕುರಿತು ಮಂಗಳವಾರ ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಪಕ್ಷದ ಮೂಲವನ್ನ ಗ್ರಾಮ ಮಟ್ಟದಿಂದ ಬಲಪಡಿಸಲು ಹೋಬಳಿವಾರು ಸಂಘಟನಾ ಕಾರ್ಯಕ್ರಮಗಳನ್ನು ಮುಂದುವರಿಸುತ್ತಿದ್ದೇವೆ ಅಂತ ತಿಳಿಸಿದರು. ಈವರೆಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಂಚಾರ್ಲಹಳ್ಳಿಯಲ್ಲಿ ಮೊದಲ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು, ನಂತರ ದಿಬ್ಬೂರಹಳ್ಳಿಯಲ್ಲಿ ಸಾದಳಿ ಹಾಗೂ ಬಾಶೆಟ್ಟಹಳ್ಳಿ ಹೋಬಳಿಯ ಸಂಘಟನಾ ಕಾರ್ಯಕ್ರಮಗಳು ನಡೆದಿವೆ. ಮುಂದಿನ ಹಂತವಾಗಿ ಜುಲೈ ಮೂವತ್ತನೇ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ವೈಹುಣಸೇನಹಳ್ಳಿಯಲ್ಲಿ ಮಹತ್ವದ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಕಸಬಾ ಹೋಬಳಿಯ ಎಲ್ಲ ಪಂಚಾಯತ್ ಮುಖಂಡರು, ಕಾರ್ಯಕರ್ತರು, ಹಾಲಿ ಮತ್ತು ಮಾಜಿ ಪಕ್ಷದ ಮುಖಂಡರು ಭಾಗವಹಿಸಲಿದ್ದಾರೆ. ಬಿಜೆಪಿಯನ್ನ ಶಿಡ್ಲಘಟ್ಟ ಕ್ಷೇತ್ರದಲ್ಲೂ ಭಾರತೀಯ ಮಟ್ಟದ ಬೃಹತ್ ಹೆಮ್ಮರವಾಗಿ ಬೆಳೆಸಬೇಕೆಂಬ ದೃಷ್ಟಿಕೋನದಲ್ಲಿ ಈ ಕಾರ್ಯಕ್ರಮಗಳು ನಡೀತಿವೆ ಅಂತ ರಾಮಚಂದ್ರೇಗೌಡರು ಹೇಳಿದರು. ಕಾರ್ಯಕರ್ತರ ಬಲವರ್ಧನೆಗೆ ಸಂಘಟನೆಗೆ ಸ್ಪಷ್ಟ ರೂಪರೇಖೆ, ಹೋಬಳಿವಾರು ಸಮಿತಿಗಳ ಬಲವರ್ಧನೆಗೆ ಮುಂತಾದ ಗುರಿಗಳೊಂದಿಗೆ ಈ ಪರ್ವವನ್ನು ಮುನ್ನಡೆಸಲಾಗುತ್ತಿದೆ. ಈ ಸಂಘಟನಾ ಚಟುವಟಿಕೆಗಳು ಪಕ್ಷದ ಭವಿಷ್ಯಕ್ಕೆ ದಿಕ್ಕು ತೋರಿಸುವಂತಿವೆ. ಮುಂಬರುವ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಈಗಿನಿಂದಲೇ ನಾವು ಪಕ್ಷದ ಬಲವರ್ಧನೆಯತ್ತ ಹೆಜ್ಜೆ ಹಾಕ್ತಿದ್ದೇವೆ ಅಂತ ಹೇಳಿದರು. ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಮಾತನಾಡಿ, ಸಂಘಟನಾ ಪರ್ವದ ಅಂಗವಾಗಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸಿಕಲ್ ರಾಮಚಂದ್ರೇಗೌಡರಿಗೆ ಪ್ರತಿ ಹೋಬಳಿಯಲ್ಲೂ ಅಭಿಮಾನ ಭರಿತ ಸನ್ಮಾನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಜುಲೈ ಮೂವತ್ತರ ಬುಧವಾರ ವೈಹುಣಸೇನಹಳ್ಳಿಯ ಸ್ಟೇಷನ್ ಬಳಿ ಮತ್ತೊಂದು ಸಮಾರಂಭ ನಿಗದಿಯಾಗಿದೆ. ನಮ್ಮ ಕ್ಷೇತ್ರಕ್ಕೆ, ಅದರಲ್ಲೂ ಸಿಕಲ್ ರಾಮಚಂದ್ರೇಗೌಡರಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ಒಲಿದು ಬಂದಿರೋದು ನಮ್ಮೆಲ್ಲರಿಗೂ ಗೌರವದ ವಿಷಯ. ಅವರಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ಸಂಘಟನಾ ಪರ್ವವನ್ನಾಗಿ ಮಾಡಲಾಗಿದೆ. ಈ ಪರ್ವವನ್ನ ಮುಂದಿನ ಹೋಬಳಿಗಳಾದ ಕಸಬಾ ಹಾಗೂ ಜಂಗಮಕೋಟೆ ಭಾಗಕ್ಕೂ ವಿಸ್ತರಿಸಲಾಗುವುದು ಅಂತ ತಿಳಿಸಿದರು. ಜಿಲ್ಲಾಧ್ಯಕ್ಷ ರಾಮಚಂದ್ರೇಗೌಡರ ನೇತೃತ್ವದಲ್ಲಿ ಬಿಜೆಪಿ ಎಲ್ಲಾ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಬೂತ್ ಮಟ್ಟದಿಂದ ಪಕ್ಷವನ್ನ ಸಂಘಟನೆಯತ್ತ ಕೊಂಡೊಯ್ಯುವ ಪ್ರಕ್ರಿಯೆ ನಡೀತದೆ. ಹಳೆ ಹೊಸ ಎಂಬ ಭೇದವಿಲ್ಲದೆ ಎಲ್ಲರೂ ಕೈಜೋಡಿಸಿ ಪಕ್ಷ ಬಲಪಡಿಸಬೇಕು, ಪಕ್ಷ ಸಂಘಟನೆಯೇ ವಿಜಯದ ಬುನಾದಿ ಅಂತ ತಿಳಿಸಿದ್ರು. ಪಕ್ಷದೊಳಗಿನ ಭಿನ್ನಾಭಿಪ್ರಾಯಗಳನ್ನು ಮರೆತು ಸಮಾನ ಮನಸ್ಕರಾಗಿ ಕೆಲಸ ಮಾಡೋದ್ರ ಮೂಲಕ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಜಯ ಸಾಧಿಸಲು ಎಲ್ಲ ಕಾರ್ಯಕರ್ತರು ಸಂಕಲ್ಪ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನ ಪಡೆದಿರುವ ಸಿಕಲ್ ರಾಮಚಂದ್ರೇಗೌಡರನ್ನ ಕ್ಷೇತ್ರದಲ್ಲಿ ಮುಂದಿನ ಎಂಎಲ್ಎ ಮಾಡಬೇಕೆಂಬ ಆಶಯ ವ್ಯಕ್ತವಾಗಿದೆ ಅಂತ ಹೇಳಿದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಚಿಕ್ಕಬಳ್ಳಾಪುರ ಜಿಲ್ಲೆ ನೂತನವಾಗಿ ಜಿಲ್ಲಾ ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಮಾಡಾದಮೇಲೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇಡೀ ಕ್ಷೇತ್ರದಲ್ಲಿ ಬಿ ಜೆ ಪಿಯ ಪಕ್ಷದ ಸಂಘಟನೆ ಆದಿಯಾಗಿ ಇವತ್ತು ನಾವು ನಮ್ಮ ಇಡೀ ಕ್ಷೇತ್ರದಲ್ಲಿ ಹೋಬಳಿವಾರು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಈಗಾಗಲೇ ನಾವು ನಮ್ಮ ಕೆಂಚಾಳಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಅದಾದಮೇಲೆ ದಿಬ್ಬೂರಹಳ್ಳಿಯಲ್ಲಿ ಸಾದ್ಲಿ ಮತ್ತು ಬಶೆಟ್ಟಹಳ್ಳಿ ಹೋಬಳಿಯ ಕಾರ್ಯಕ್ರಮ ಆಯಿತು. ಈಗ ಕಸಬಾ ಹೋಬಳಿಯ ಕಾರ್ಯಕ್ರಮ ನಾಳೆ ಅಂದರೆ ಬುಧವಾರ ಮೂವತ್ತನೇ ತಾರೀಕು ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ನಮ್ಮ ಇಡೀ ಹೋಬಳಿಯ ಒಂದು ಎಲ್ಲ ಪಂಚಾಯಿತಿಯ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲ ಒಟ್ಟಾರೆ ಪಕ್ಷದ ಬಲವರ್ತನೆ ಆಗಿ ಬಲವತ್ತವಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಒಂದು ಸಂಘಟನೆಯ ರೂಪುರೇಷೆಗಳನ್ನು ಮಾಡೋದಕ್ಕೆ ಕ್ಷೇತ್ರದ ಎಲ್ಲ ನಮ್ಮ ಹೋಬಳಿಯ ಜನ ಬರ್ತಾ ಇದ್ದಾರೆ. ಸಾಕಷ್ಟು ಸಂಘಟನೆ ಗಟ್ಟಿಯಾಗಿ ಬಿ ಜೆ ಪಿಯಿಂದ ಮಾಡ್ತಾಯಿದ್ದೀವಿ. ಮುಂಬರುವ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತದಲ್ಲಿ ಯಾವ ರೀತಿ ಇವತ್ತು ಹೆಮ್ಮರವಾಗಿ ಬಿ ಜೆ ಪಿ ಬೆಳೆದಿದೆ, ಅದೇ ನಿಟ್ಟಿನಲ್ಲಿ ಶಿಡ್ಲಘಟ್ಟದಲ್ಲಿ ಕೂಡ ಬೆಳಿಬೇಕು, ಬೆಳೆಸಬೇಕು ಅಂತ ನಿಟ್ಟಿನಲ್ಲಿ ನಮ್ಮ ಎಲ್ಲ ನಮ್ಮ ನಾಯಕರು, ನಮ್ಮ ಬೂತ್ ಅಧ್ಯಕ್ಷರು, ಬೂತ್ ಇರ್ತಕ್ಕಂಥ ಕಮಿಟಿ ಇರ್ತಕ್ಕಂಥ ಎಲ್ಲ ಮುಖಂಡರು ಇವತ್ತು ನಾಳೆ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಹತ್ತುವರೆಗೆ ನಮ್ಮ ವೈ ಹುಣಸೇನಹಳ್ಳಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದೆ. ಈ ಅದರ ನಿಟ್ಟಿನಲ್ಲಿ ಜಿಲ್ಲಾ ನೂತನವಾಗಿ ಅಧ್ಯಕ್ಷನಾಗಿರ್ತಕ್ಕಂಥ ನನ್ನ ಒಂದು ಒಂದು ಅವಧಿಯಲ್ಲಿ ಇವತ್ತು ನಮಗೆ ಒಂದು ಸನ್ಮಾನ ಮಾಡಬೇಕು ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಸನ್ಮಾನ ಕಾರ್ಯಕ್ರಮ ಜೊತೆಗೆ Bharata Janata Party B J P ಒಂದು ಗಟ್ಟಿ ಕಟ್ಟಬೇಕು ಅಂತಕ್ಕಂಥ ಸಂಘಟನೆಯ ಪರವ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ನಾಳೆ ಬೆಳಿಗ್ಗೆ ಹತ್ತುವರೆಗೆ ಎಲ್ಲ ನಮ್ಮ ಕೈ ನಮ್ಮ ಕಾರ್ಯಕರ್ತರು ದಯಮಾಡಿ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.
ಭಾರತೀಯ ಜನತಾ ಪಾರ್ಟಿ ಹೋಬಳಿವಾರು ಸಂಘಟನಾ ಪರ್ವ ಈಗಾಗಲೇ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ದೇವಮೂಲೆಯಾಗಿರ್ತಕ್ಕಂತಹ ಚಿಲಕನೇರಪ್ಪ ಹೋಬಳಿಯಿಂದ ಶುರು ಮಾಡಿ ಮುಂದುವರೆದ ಭಾಗವಾಗಿ ಸಾದಲಿ ಹೋಬಳಿ ಮತ್ತು ಬಶೆಟ್ಟಳ್ಳಿ ಹೋಬಳಿ ಈಗಾಗಲೇ ಕಂಪ್ಲೀಟ್ ಮಾಡಿರ್ತೇವೆ. ನಮಗೆ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಮತ್ತು ಕಾರ್ಯಕರ್ತರು ತುಂಬಾ ಉತ್ಸಾಹದಿಂದ ನಮ್ಮ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಸಿಕಲ್ ರಾಮಚಂದ್ರೇಗೌಡರನ್ನ ಒಂದು ಅಭಿನಂದನಾ ಸಮಾರಂಭದ ಮುಖಾಂತರ ಅವರಿಗೆ ಸನ್ಮಾನಿಸೋದ್ರ ಮುಖಾಂತರ ಪ್ರತಿ ಹೋಬಳಿಯಲ್ಲೂ ಸಹ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾಳೆ ಬುಧವಾರ ಮೂವತ್ತನೇ ತಾರೀಕು ವೈ ಹುಣಸೇನಹಳ್ಳಿ ಸ್ಟೇಷನ್ ಬಳಿ ಎಲ್ಲ ನಮ್ಮ ಮುಖಂಡರ ಒಂದು ಆಶಯ ಮೇರೆಗೆ ಈ ಕಾರ್ಯಕ್ರಮವನ್ನ ಅಲ್ಲೂ ಸಹ ಆಯೋಜನೆಗೊಳಿಸಿದ್ದಾರೆ. ದಯಮಾಡಿ ಈ ಮಾಧ್ಯಮದ ಮುಖಾಂತರ ಎಲ್ಲರಲ್ಲೂ ಮನವಿ ಮಾಡ್ಕೊತೇನೆ, ಈ ಕಾರ್ಯಕ್ರಮದಲ್ಲಿ ಸರ್ವರಿಗೂ ಸ್ವಾಗತ. ವಿಶೇಷವಾಗಿ ಎಲ್ಲ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಯಾರಂತ ಪೂಜೆ ಮಾಡ್ತಾರೆ ಅವ್ರೆಲ್ರಿಗೂ ಸ್ವಾಗತವನ್ನು ಕೋರ್ತೇವೆ. ನಾಳೆ ದಿವಸ ಸಂಘಟನಾ ಪರ್ವದೊಂದಿಗೆ ನಮ್ಮ ಸೀಕಲ್ ರಾಮಚಂದ್ರೇಗೌಡರು, ನಮ್ಮ ಅದೃಷ್ಟ ಶಿಡ್ಲಘಟ್ಟಕ್ಕೆ ಒಂದು ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕಿರೋದು. ಆ ಸ್ಥಾನವನ್ನು ಪಡೆದಿರ್ತಕ್ಕಂತ ವ್ಯಕ್ತಿಗೆ ಸನ್ಮಾನ ಮಾಡ್ಲಿಕ್ಕೆ ನಮ್ಮ ಮುಖಂಡರು ಸಹ ತುಂಬಾ ಉತ್ಸುಕರಾಗಿರೋದ್ರಿಂದ ಆ ಕಾರ್ಯಕ್ರಮವನ್ನ ಪ್ರತಿಯೊಬ್ಬರು ಭಾಗಿಯಾಗಿ ಅದನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ಸರ್ವರಿಗೂ ಸ್ವಾಗತವನ್ನು ಕೋರ್ತಾ ಮನವಿ ಮಾಡ್ತೇವೆ. ಬಂದಿರತಕ್ಕಂಥ ಸೂಚನೆಯ ಮೇರೆಗೆ ಜಿಲ್ಲೆಯಲ್ಲಿ ಈಗಾಗಲೇ ಒಂದು ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಸೀಕಲ್ ರಾಮಚಂದ್ರೇಗೌಡರು ಒಂದು ಸಭೆಯನ್ನ ಮಾಡಿರ್ತಾರೆ. ಪ್ರತಿ ಕಾನ್ಸ್ಟಿಟ್ಯೂನ್ಸಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಪಂಚಾಯಿತಿವಾರು ಹಾಗೂ ಬೂತ್ ಮಟ್ಟದಲ್ಲಿ ಸಭೆಗಳನ್ನ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬರನ್ನ, ಏನಾಗಿದೆ, ಹಳೆ ಬಿಜೆಪಿ ಅವರು ಹೊಸ ಬಿಜೆಪಿ ಅವರು ಅನ್ನೋದನ್ನ ಭೇದ ಭಾವ ಇದಕ್ ಮುಂಚೆ ಅಲ್ಲಲ್ಲಿತ್ತು. ಯಾರೂ ಸಹ ಆ ಭೇದ ಭಾವವನ್ನ ನೋಡಬಾರ್ದು. ನಮ್ಮ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಹಳಬರು ಹೊಸಬ್ರು ಅಂತಿಲ್ಲ, ಎಲ್ಲಾರು ಒಟ್ಟಾಗಿ ಸೇರಿದ್ರೇನೆ ಅದಕ್ಕೊಂದು ಶಕ್ತಿ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಶಬ್ದ ಬರೋದು. ಹಾಗಾಗಿ ಪ್ರತಿ ಬೂತ್ ಮಟ್ಟದಲ್ಲೂ ಸಹ ಪಕ್ಷವನ್ನ ಸಂಘಟನೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಪ್ರತಿ ಹೋಬಳಿವಾರು, ಪಂಚಾಯತಿವಾರು, ಬೂತ್ವಾರು ಸಭೆಗಳನ್ನು ಮಾಡಬೇಕು. ಎಲ್ರನ್ನೂ ವಿಶ್ವಾಸಕ್ಕೆ ತಗೋಬೇಕು. ಎಲ್ರೂ ಜೊತೆಗೂಡಿ ನಾವು ಪಕ್ಷವನ್ನು ಕಟ್ಟಿದಾಗ ಮಾತ್ರ ನಾವು ಮುಂಬರುವ ದಿನಗಳಲ್ಲಿ ನಾವು ಈ ಪಕ್ಷವನ್ನ ಗಟ್ಟಿಯಾಗಿ ಕಟ್ತೀವಿ. ಅದೇ ನಿಟ್ಟಿನಲ್ಲಿ ಈಗ ಜಿಲ್ಲಾಧ್ಯಕ್ಷರು ಈಗಾಗಲೇ ಎಲ್ರಿಗೂ ಸೂಚನೆಯನ್ನ ರವಾನೆ ಮಾಡಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ನಾವು ಈ ಸಭೆಗಳನ್ನ ಮಾಡೋದ್ರ ಮುಖಾಂತರ ಎಲ್ಲ ಕಾರ್ಯಕರ್ತನ ವಿಶ್ವಾಸಕ್ಕೆ ತಗೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮೊದಲು ನಾವು ಹೇಳಿದೀವಲ್ಲ, ಅದನ್ನ ನಾವು ಮೊದಲು ಇಲ್ಲಿ ಜಾರಿಗೊಳಿಸೋಣ ಅಂತೇಳಿ ಸೀಕಲ್ ರಾಮಚಂದ್ರ ಗೌಡರು ಈಗಾಗಲೇ ಹೋಬಳಿವಾರು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ಹೋಬಳಿವಾರು ಮುಖಂಡರು, ಕಾರ್ಯಕರ್ತರು ತುಂಬಾ ಉತ್ಸುಕರಾಗಿ ಅದರಲ್ಲಿ ಭಾಗವಹಿಸೋದ್ರ ಮುಖಾಂತರ ಅವರು ಸಹ ನಿಶ್ಚಯ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಎಲ್ಲಾ ಪಕ್ಷಕ್ಕೂ ಜನಗಳ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲ ಏನೆಲ್ಲ ಕೆಲಸಗಳು ಮಾಡಿದ್ದಾರೆ, ಅವರವರ ಶಕ್ತಿ ಅನುಸಾರ ಕೆಲಸ ಮಾಡಿದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿಗೆ ಇದುವರೆಗೂ ಇಲ್ಲಿ ಯಾವುದೋ ಒಂದು ಅವಕಾಶ ಸಿಕ್ಕಿಲ್ಲ. ಯಾವ ರೀತಿಯಾಗಿ ಜಿಲ್ಲಾಧ್ಯಕ್ಷ ಸ್ಥಾನದ ಒಂದು ಅವಕಾಶ ಸಿಕ್ಕಿದೆ, ಅದೇ ರೀತಿಯಾಗಿ ನಮ್ಮ ಮುಖಂಡರ ಒಂದು ಮನಸ್ಸಿನಲ್ಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರೋದಿಷ್ಟೇ, ಮುಂಬರುವ ದಿನಗಳಲ್ಲಿ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನ ಗೆಲ್ಸೋದ್ರ ಮುಖಾಂತರ ಸೀಕಲ್ ರಾಮಚಂದ್ರ ಗೌಡರನ್ನ ಎಂ ಎಲ್ ಎ ಮಾಡಬೇಕು ಅಂತೇಳಿ ಎಲ್ಲರೂ ನಿಶ್ಚಯ ಮಾಡಿದ್ದಾರೆ, ಪಣ ತೊಟ್ಟಿದ್ದಾರೆ. ಆ ಮುಖಾಂತರ ಈ ಈ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮುಂದುವರಿಸ್ತಾ ಇದ್ದಾರೆ.